ಆಸೆ ಇರ್ತದೆ ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ನಾನು MLA ಆಗಬೇಕು ಅಥವಾ MLC ಆಗಬೇಕು, ಮಂತ್ರಿ ಆಗಬೇಕು ಅಂತ ಆಸೆ ಇರ್ತದೆ. ಆ ಆಸೆ ಎಲ್ರಿಗೂ ಈಡೇರಲ್ವಲ್ಲ. ಸುಧಾಕರ್ ಅವರು ಕೂಡ MLC ಮಾಡ್ತೀವಿ ಅಂದರು, ಆದರೂ ಕೂಡ ಈ ಸಮಯ ಕೂಡಿ ಬಂದಿಲ್ಲ. MLC ಆಗೋದು ಅಥವಾ MLA ಆಗೋದು ಆ ಭಗವಂತನ ಆಶೀರ್ವಾದ ಇರಬೇಕು, ಜನರ ಆಶೀರ್ವಾದ ಇರಬೇಕು.
ಸರ್, ತಾವು ಈ ಭಾಗದ ಪ್ರಭಾವಿ ಮುಖಂಡರು, MLA ಆಗಬೇಕು ಅನ್ನೋ ಆಸೆ ಒತ್ತಿ ಒತ್ತಿ ರಾಜಕೀಯಕ್ಕೆ ಬಂದಿದ್ರಿ. ಆ ಒಂದು ಹಿನ್ನೆಲೆಯಲ್ಲಿ MLA ಆಗುವಂಥ ಕನಸು ನನಸಾಗಿ ಉಳಿತು, ನನಸಾಗಲಿಲ್ಲ. MLC ಆಗಬೇಕು ಅನ್ನೋ ಕನಸಿತ್ತು. ಸುಧಾಕರ್ ಅವರು MLC ಮಾಡ್ತಾರೆ ಅನ್ನೋ ಮಾತನ್ನ ಕಳೆದ ಬಾರಿ ನಿಮ್ಮ ಹುಟ್ಟುಹಬ್ಬದ ದಿನ ಹೇಳಿದ್ರಿ. ಈ ಬಾರಿ MLC ಚುನಾವಣೆಗೆ ಏನಾದರೂ ಸ್ಪರ್ಧೆ ಮಾಡೋ ಏನಾದರೂ ಇದು ಗುರಿ ಇದೆಯಾ ಸರ್?
ಅಲ್ಲ, ಈಗ ಈ MLA ಆಗೋದು MLC ಆಗೋದು ಅವರವ್ರ ಹಣೆ ಬರ. ನಾನು ನಿಜನೇ ಏನು ಕಳೆದ ಸುಮಾರು 35-40 ವರ್ಷಗಳಿಂದ ರಾಜಕೀಯ ಜೀವನದಲ್ಲಿ ಇದ್ದೀನಿ. ನನ್ನದೇ ಆದಂಥ ಒಂದು ಸೇವೆಯನ್ನು ಈ ತಾಲೂಕಿನ ಜನತೆಗೆ ಕೊಟ್ಟಿದ್ದೇನೆ. ಸಹಜ ಆಸೆ ಇರ್ತದೆ ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ನಾನು MLA ಆಗಬೇಕು ಅಥವಾ MLC ಆಗಬೇಕು, ಮಂತ್ರಿ ಆಗಬೇಕು ಅಂತ ಆಸೆ ಇರ್ತದೆ. ಆ ಆಸೆ ಎಲ್ರಿಗೂ ಈಡೇರಲ್ವಲ್ಲ, ಅದಕ್ಕೆ ಕಾಲ ಕೂಡಿ ಬರಬೇಕು. ಒಂದು ಸಾರಿ MLC ಚುನಾವಣೆಗೆ ನಿಂತಿದ್ದೆ ನಾನು JDSಇಂದ, ಸ್ಥಳೀಯ ಸಂಸ್ಥೆಗಳ ಒಂದು ಇದರಲ್ಲಿ ನಿಂತಿದ್ದೆ.
ದೇವೇಗೌಡರ.
ಆವತ್ತು ನಮ್ಮ ಪಕ್ಷ ಬಲಯುತವಾಗಿರಲಿಲ್ಲ, ನಾವು ಗೆಲ್ಲಕ್ಕಾಗಲಿಲ್ಲ. ಅಲ್ಲಿ ಕೂಡ MLC ಮಾಡುವಂಥ ವಾಗ್ದಾನ ಇತ್ತು. ಆಮೇಲೆ ಬಿ ಫಾರಮ್ ಕೊಡುವಂಥ ವಾಗ್ದಾನವೂ ಮಾಡಿದರು, ಆದರೆ ಅಲ್ಲಿ ಆಗಲಿಲ್ಲ. ಹಾಗಾಗಿ ನಾನು ಅಲ್ಲಿ ಬಿಟ್ಟು ಸುಧಾಕರ್ ಜೊತೆ ಬಂದೆ. ಸುಧಾಕರ್ ಅವರು ಕೂಡ MLC ಮಾಡ್ತೀವಿ ಅಂದರು, ಆದರೂ ಕೂಡ ಈ ಸಮಯ ಕೂಡಿ ಬಂದಿಲ್ಲ. ಆದರೂ ರಾಜ್ಯ ಮಾವು ಮಂಡಳಿ ಅಧ್ಯಕ್ಷರು ಮಾಡಿದ್ರು. ಅದೇ ರೀತಿ ಅದು ಮತ್ತೆ ವಿತರಣೆ ಮಾಡಿದಾಗ ಮತ್ತೆ ಖಾದಿ ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷರನ್ನಾಗಿ ರಾಜ್ಯ ಮಟ್ಟದಕ್ಕೆ ತಗೊಂಡೋಗಿದ್ದಾರೆ. ನೋಡೋಣ, ಮುಂದೆ ನಾವು ಈ ಒಂದು ನಮ್ಮ ಸೇವೆಯನ್ನು, ನಮ್ಮ ರಾಜಕೀಯ ಒಂದು ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. MLC ಆಗೋದು ಅಥವಾ MLA ಆಗೋದು ಆ ಭಗವಂತನ ಆಶೀರ್ವಾದ ಇರಬೇಕು, ಜನರ ಆಶೀರ್ವಾದ ಇರಬೇಕು. ಮುಂದೆ ನೋಡೋಣ.